ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವು ನೀವು ಎಲ್ಲರೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು ಒಂದೇ ಸಿನಿಮಾ, ಅದ್ಯಾವ್ದಪ್ಪ ಅಂತಂದ್ರೆ ಡೆವಿಲ್ ಸಿನಿಮಾ. ಯಾಕೆಂದ್ರೆ ಈಗ ಕರ್ನಾಟಕದಲ್ಲಿ ಸಿನಿಮಾಗಳ ಪರಿಸ್ಥಿತಿ ಏನಾಗಿದೆ ಅಂತ ನಿಮಗೆ ಚೆನ್ನಾಗ್ ಗೊತ್ತು. ಒಂದು ಮೂರು ಸಿನಿಮಾಗಳು ಬಂದ್ರೆ ಮತ್ತೆ ಸ್ವಲ್ಪ ಕನ್ನಡ ಚಲನಚಿತ್ರ ರಂಗ ಸ್ವಲ್ಪ ಮೇಲ್ಗಡೆ ಎತ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲರ ವಾದ ಆಗಿದೆ. ಅದರಲ್ಲಿ darshan ಅವರ ಡೆವಿಲ್ ಸಿನಿಮಾ ಬಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ಚಿತ್ರಮಂದಿರಗಳಿಗೆ ಒಂದು ಒಳ್ಳೆ ಸಿನಿಮಾ ಸಿಗುತ್ತೆ, ಮತ್ತು ಒಂದಷ್ಟು ಚಿತ್ರಮಂದಿರಗಳು ಬಾಗಿಲನ್ನು ಓಪನ್ ಮಾಡಕ್ ಸಾಧ್ಯ ಆಗುತ್ತೆ ಮುಚ್ಕೊಂಡಿರ್ತಕ್ಕಂಥವು ಅನ್ನುವಂಥದ್ದು ನಮ್ಮ ವಾದ. ಎಸ್, ನಾವು ಕೂಡ ಕಾಯ್ತಾ ಇದೀವಿ, ನೀವು ಕೂಡ ಕಾಯ್ತಾ ಇದ್ದೀರಾ ಡೆವಿಲ್ ಸಿನಿಮಾಗೋಸ್ಕರ, ಡೆವಿಲ್ ಸಿನಿಮಾ ಬರಬೇಕು ಅಂತ. ತುಂಬಾ ಜನರು ಮಾತಾಡ್ತಾ ಇದ್ರು ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ಆಕ್ಚುಲಿ ಇದೇ ಜುಲೈನಲ್ಲಿ ರಿಲೀಸ್ ಆಗ್ತಾ ಇದೆ ಗುರು. darshan ಅವರು ಈಗಾಗ್ಲೇ ಡಬ್ಬಿಂಗ್ ಅನ್ನ ಮುಗಿಸ್ಬಿಟ್ಟಿದ್ದಾರೆ, ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ, ಜುಲೈ ತಿಂಗಳಲ್ಲಿ ಸಿನಿಮಾ ತೆರೆಗೆ ಬಂದ್ಬಿಡುತ್ತೆ ಅಂತ ಹೊರಗಡೆ ಟಾಕ್ ನಡೀತಾ ಇದೆ ಇವಾಗ್ಲೂ ಕೂಡ. ಆದ್ರೆ ಸ್ವಾಮಿ, ನಿಜವಾದ ಸಂಗತಿ ಏನು ಅಂತಂದ್ರೆ darshan ಅವರು ಬಂದ್ಬಿಟ್ಟು ಈಗ ಜೂನ್ ಒಂದರಿಂದ ಜೂನ್ ಇಪ್ಪತ್ತೈದರವರೆಗೆ ವಿದೇಶದಲ್ಲಿ ಈ ಡೆವಿಲ್ ಸಿನಿಮಾದ ಶೂಟಿಂಗ್, ಅಂದ್ರೆ ಒಂದ್ ಸ್ವಲ್ಪ ಸಾಂಗ್ ಇದೆಯಲ್ವಾ, ಆ ಸಾಂಗ್ ಶೂಟಿಂಗ್ ಅನ್ನ ಮಾಡೋಕ್ಕೋಸ್ಕರ ಕೋರ್ಟ್ಗೆ ಅವರು ಆಕ್ಚುಲಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಆದ್ರೆ ಈಗ ಏನ್ ನೀವು ನೋಡಿರ್ಬೋದು, ನೀವು darshan ಅವ್ರಿಗೆ ಜೈಲಿಂದ ಹೊರಗಡೆ ಬಂದ ತಕ್ಷಣ ಅವರು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅನ್ನುವಂತ ಒಂದು ಕಟ್ಟುನಿಟ್ಟಾದ ಒಂದು ಆದೇಶ ಇತ್ತು. ಆದ್ರೆ ಆನಂತರ ಅವರು ಅರ್ಜಿ ಹಾಕೊಂಡು ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿದ್ರು, ಮೈಸೂರಿಗೆ ಪರವಾನಗಿಯನ್ನ ಕೊಟ್ರು. ಇವಾಗ ಏನಾಗಿದೆ ಅಂತಂದ್ರೆ ಇವರು ವಿದೇಶಕ್ಕೆ ಅಂದ್ರೆ ಯುರೋಪ್ ಮತ್ತೆ ದುಬೈಗೆ ಹೋಗ್ತೀನಿ ಒಂದು ಚಿತ್ರ, ಈ ಒಂದು ಡೆವಿಲ್ ಸಿನಿಮಾದ ಚಿತ್ರೀಕರಣಕ್ಕೋಸ್ಕರ ಅಂತ ಅರ್ಜಿನ ಹಾಕೊಂಡಿರೋದ್ರಿಂದ ಈಗ ವಿರೋಧವಾಗಿರ್ತಕ್ಕಂಥವ್ರು ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದ್ ವೇಳೆ darshan ಅವರು ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಸಾಕ್ಷ್ಯಗಳನ್ನ ನಾಶಪಡಿಸೋಕೆ ಆ ಏನೆಲ್ಲ ಅನುಕೂಲತೆಗಳಿದೆ ಅದೆಲ್ಲವೂ ಕೂಡ ಸಾಧ್ಯ ಇದೆ ಒಂದು. ಇನ್ನೊಂದು, ಅವ್ರು ಒಂದ್ ವೇಳೆ ಅಲ್ಲೇ ವಿದೇಶದಲ್ಲೇ ಉಳ್ಕೊಬಿಟ್ರೆ ಅನ್ನುವಂತ ಒಂದು ಆ ಆಪೋಸಿಟ್ ಪಾರ್ಟಿ ಅವರು ಹೇಳ್ತಾ ಇರ್ತಕ್ಕಂಥ ಹೇಳ್ತಾ ಇರೋದ್ರಿಂದ ಆಕ್ಚುಲಿ ಆ ಇವಾಗ ಕೋರ್ಟು ಇದನ್ನ ಸಿ ಸಿ ಎಚ್ ಅರವತ್ನಾಲ್ಕನೇ ಕೋರ್ಟ್ ಬಂದ್ಬಿಟ್ಟು ಆಕ್ಚುಲಿ ಇದೇ ಮೂವತ್ತನೇ ತಾರೀಕೆ ಇದನ್ನ ಮುಂದೂಡನೆ ಮುಂದೂಡಿಕೆ ಮಾಡಿದ್ದಾರೆ ತೀರ್ಪನ್ನ. ಏನು ಇವರು ವಿದೇಶಕ್ಕೆ ಹೋಗ್ಬಹುದಾ ಹೋಗ್ಬಾರ್ದಾ ಅನ್ನುವಂತ ಒಂದು ತೀರ್ಪನ್ನ ಮೂವತ್ತನೇ ತಾರೀಕೆ ಕಾಯ್ದಿರಿಸಿದೆ. ಆಕ್ಚುಲಿ ನಾವು ಕೂಡ ಯಾಕೆಂದ್ರೆ ವಿದೇಶದಲ್ಲಿ ಚಿತ್ರೀಕರಣ ಮಾಡಿದ್ರೆ ಈಗ ಆಲ್ಮೋಸ್ಟ್ ಸಾಂಗ್ಗಳೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ನಾವು ಕೂಡ ಅದಕ್ಕೋಸ್ಕರ ಕಾಯ್ತಾ ಇದೀವಿ. ಆದ್ರೆ ಕಾಯ್ದು ನೋಡೋಣ, ಯಾಕೆಂದ್ರೆ ಕೋರ್ಟ್ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಇದೆಲ್ಲದರ ಮುಂದೆ ನಾವೇನು ಅಲ್ಲ. ಯಾಕೆಂದ್ರೆ ಅದೇ ಎಲ್ಲ ಎಲ್ಲದಕ್ಕಿಂತ ಇಂಪಾರ್ಟೆಂಟು, ಅದಕ್ಕೆ ನಾವು ಗೌರವವನ್ನು ಕೊಡ್ಲೇಬೇಕಾಗತ್ತೆ. ಒಟ್ನಲ್ಲಿ ಡೆವಿಲ್ ಸಿನಿಮಾಗೋಸ್ಕರ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ, darshan ಸರ್ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಎಸ್, ನಿಮ್ಗೇನ್ ಅನಿಸ್ತಿದೆ ಕಮೆಂಟ್ ಮಾಡಿ.